ನಮಸ್ಕಾರ ಸ್ನೇಹಿತರೆ, ಸಿಂಹರಾಶಿಯವರಿಗೆ 2025 ನೆನಪಿನಲ್ಲಿ ಉಳಿಯುವಂಥ ವರ್ಷ ಅಂತಲೇ ಹೇಳ್ಬೋದು. ಈ ವರ್ಷ ನಿಮ್ಮ ಆತ್ಮವಿಶ್ವಾಸದಲ್ಲಿ ಅಭಿವೃದ್ಧಿಯನ್ನು ಹೊಂದುತ್ತೀರಿ. ಸೂರ್ಯನ ಗೋಚಾರದಿಂದ ನಿಮ್ಮ ರಾಶಿಯವರಿಗೆ ಅತ್ಯಂತ ಹೆಚ್ಚಿನ ಫಲಗಳನ್ನು ಸಿಗಲಿದೆ. 2025 ಸಿಂಹರಾಶಿಯವರ ಜೀವನ ಇರುಳಿನಿಂದ ಬೆಳಕಿನ ಕಡೆಗೆ ಸಾಗುತ್ತದೆ. ಸೂರ್ಯದೇವರ ಅಷ್ಟೊಂದು ಪ್ರಭಾವವನ್ನು ನಿಮ್ಮ ರಾಶಿಯ ಮೇಲೆ ಬೀರುತ್ತಾರೆ. ಸೂರ್ಯನಿಂದ ನಿಮ್ಮ ಅನಾರೋಗ್ಯದ ಸಮಸ್ಯೆಗಳು ದೂರವಾಗಿ ಮತ್ತು ಹಣದ ಸಮಸ್ಯೆಗಳು ಕೂಡ ದೂರವಾಗುತ್ತದೆ. ಇಷ್ಟು ವರ್ಷ ನೀವು ಅಂದುಕೊಂಡ ಜೀವನದಲ್ಲಿ ನಡೆಯದೇ ಇರಬಹುದು. 2025 ನೀವು ಅಂದುಕೊಂಡ ಜೀವನ ತುಂಬ ಚೆನ್ನಾಗಿ ನಡೆಯುತ್ತದೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಡೆತಡೆ ಇದ್ದರೂ ಎಲ್ಲ ಸಮಸ್ಯೆಯಿಂದ ಮುಕ್ತಿಯನ್ನು ಹೊಂದುವಿರಿ. ಸಾಧನೆಯ ವರ್ಷ ಅಂತಲೇ ಹೇಳ್ಬೋದು. ಯಾಕಂದರೆ ಯಾವುದೇ ಒಂದು ಸಾಧನೆ ಮಾಡಬೇಕಂದ್ರೆ ಈ ವರ್ಷ ತುಂಬ ಅನುಕೂಲಕಾರಿಯಾಗಿರುತ್ತದೆ. ಈ ವರ್ಷ ನಿಮಗೆ ದೊಡ್ಡ ದೊಡ್ಡದಾದ ಅನುಭವವೂ ಆಗುತ್ತದೆ. ಸಿಂಹರಾಶಿಯವರು ದೂರ ಪ್ರಯಾಣ ಮಾಡಿದರೆ ತುಂಬ ಶುಭ ಫಲವನ್ನು ಪಡೆಯುತ್ತೀರಿ. 2025 ಚಿಕ್ಕವರಾಗಿರ್ಬೋದು ಅಥವಾ ದೊಡ್ಡವರಾಗಿರ್ಬೋದು, ನಿಮ್ಮ ಬುದ್ಧಿಶಕ್ತಿಯಲ್ಲಿ ಹೆಚ್ಚಿನ ಪರಿಣಾಮವನ್ನು ಪಡೆಯುತ್ತೀರಿ. ಹಾಗಾಗಿ ಎಷ್ಟೇ ಕಷ್ಟದ ಕೆಲಸ ಆಗಲಿ ಅದನ್ನು ಪರಿಪೂರ್ಣಗೊಳಿಸಿ ಇದರಿಂದ ಜಯವನ್ನು ಪಡೆಯುತ್ತೀರಿ. ಮತ್ತು ಮಾರ್ಚ್ ಇಂದ ಸೆಪ್ಟೆಂಬರ್ವರೆಗೆ ನಿಮಗೆ ಏಳು ಮಾಡಿಸಿದ ಸಮಯ ಅಂತಲೇ ಹೇಳಬಹುದು. ಈ ಸಮಯದಲ್ಲಿ ನೀವು ಏನೇ ಮಾಡಿದರೂ ಎಲ್ಲ ಒಳ್ಳೆಯದಾಗುತ್ತದೆ. ಅದಕ್ಕೆ ನಾನು ಮೊದಲೇ ಹೇಳಿತ್ತು, 2025 ನೀವು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾಗಿರೋ ವರ್ಷ ಅಂತ. ಹಾಗಾಗಿ ಈ ತಿಂಗಳಲ್ಲಿ ನೀವು ಕೈ ಕಟ್ಟಿ ಕುಳಿತುಕೊಳ್ಳಬಾರದು. ಕಷ್ಟಪಡಿ, ಕಷ್ಟಪಟ್ಟರೆ ಸುಖ ಸಿಕ್ಕೇ ಸಿಗುತ್ತೆ. ನಿಮ್ಮ ಪರಿಶ್ರಮಕ್ಕೆ ತಕ್ಕ ಫಲಿತಾಂಶವನ್ನು ಪಡೆಯುತ್ತೀರಿ. ಯಾಕೆಂದರೆ 2025 ತುಂಬ ಹೆಚ್ಚಿನ ಲಾಭದಾಯಕವಾಗಿರುತ್ತದೆ ಮತ್ತು ಎಲ್ಲ ಕೆಲಸದಲ್ಲಿ ಪ್ರಗತಿಯನ್ನು ಹೊಂದುತ್ತೀರಾ. ಆರ್ಥಿಕ ಸ್ಥಿತಿ ಬಗ್ಗೆ ಹೇಳೋದಾದರೆ ನಿಮಗೆ ಲಕ್ ಇದ್ದರೆ ಅಂತಲೇ ಹೇಳ್ಬೋದು, ಇದೆ ಅಂತಲೇ ಹೇಳ್ಬೋದು. ನೀವು ಅಂದ್ಕೊಂಡೇ ಇರಲ್ಲ ಈ ಥರ ಬರುತ್ತೆ ಅಂತ. ಸಡನ್ನಾಗಿ ನಿಮಗೆ ಆರ್ಥಿಕ ಅಭಿವೃದ್ಧಿಯಾಗುತ್ತೆ. ಆ ಹಣವನ್ನು ಉಳಿಸಿಕೊಳ್ಳೋಕೆ ಪ್ರಯತ್ನ ಪಡಿ. ಜಾಸ್ತಿ ಖರ್ಚು ಮಾಡ್ತೀರಾ. ಮತ್ತು ಕುಟುಂಬದ ವಿಚಾರಕ್ಕೆ ಬಂದರೆ ಸಣ್ಣ ಪುಟ್ಟ ವಾದ ವಿವಾದಗಳು ಹಾಗೇ ಇರುತ್ತದೆ. ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಸಿಂಹರಾಶಿಯಲ್ಲೂ ಕೂಡ ಇದು ನಡೆಯುತ್ತೆ. ಆದರೆ ಯಾವುದಕ್ಕೂ ನೀವು ಕಿವಿ ಕೊಡಬೇಡಿ, ಯಾವುದನ್ನು ಮನಸ್ಸಿಗೆ ಹಚ್ಚಿಕೊಳ್ಳಬೇಡಿ. ನಿಧಾನವಾಗಿ ಸಮಾಧಾನವಾಗಿ ಆ ಸಮಸ್ಯೆಯನ್ನು ಬಗೆಹರಿಸಿ ನಿಮಗೆ ಅತ್ಯಂತ ಹೆಚ್ಚಿನ ಬುದ್ಧಿಶಕ್ತಿ ಇರುತ್ತೆ. ಅವಸರದಿಂದ ಏನು ಪ್ರಯೋಜನ ಇರುವುದಿಲ್ಲ. ಒಟ್ಟಿನಲ್ಲಿ 2025ರಲ್ಲಿ ಸಿಂಹರಾಶಿಯವರ ಜೀವನ ಉತ್ತಮರಲ್ಲಿ ಉತ್ತಮವಾಗಿ ನಡೆಯಲಿದೆ. ಸ್ನೇಹಿತರೆ, ಈ ಮಾಹಿತಿ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ಹಾಕಿರೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನನ್ನ ವೀಡಿಯೋ ನೋಡ್ಬೋದು ನೀವು. Thank you for watching ಸ್ನೇಹಿತರೆ. ಮತ್ತೆ ಸಿಗ್ತೀನಿ ಒಂದು ಒಳ್ಳೆ ವೀಡಿಯೋ ಒಂದಿಗೆ. ಟೇಕ್ ಕೇರ್, ಬಾಯ್ ಸ್ನೇಹಿತರೆ.